ಏನಾಗಿದೆ ಅಂದರೆ, ಮನೆಗಳದ್ದು ಸುಮಾರು ಏನು ಒಂದು ಇದು ಕೊಟ್ಟಿದ್ದಾರೆ, ಪೊಸೆಷನ್ ಸರ್ಟಿಫಿಕೇಟ್, ಅದನ್ನು ಖಾತಾ ಮಾಡಬೇಕು ಅಂತ ಏನು ಹೇಳ್ತಿದಾರೋ ಅದು ಸುಮಾರು ಇನ್ನೂ 1200-300 ಇನ್ನೂ ಕೊಡಬೇಕಾಗಿದೆ. ಅವರು ಸೆಕ್ರೆಟ್ರಿ ಮಾತಾಡಿದಾಗ ಏನಂದ್ರಂದರೆ, ಇವ್ರನ್ನ ಮಿನಿಸ್ಟ್ರನ್ನೇ ಏನಾದರೂ ಒಂದು 2 ತಿಂಗಳ ಒಳಗಡೆ KGF ಕರೆಸಿ ಎಲ್ಲ ಪೊಸೆಷನ್ ಸರ್ಟಿಫಿಕೇಟ್ ಎಲ್ಲ ಕೊಡಿಸಿ ಅಲ್ಲೇ ನಮ್ಮ ಮುನ್ಸಿಪಾಲ್ಟಿಗೆ ಲೆಟ್ರ್ ಬರಿತೀವಿ ಅಂತ ಹೇಳಿದ್ದಾರೆ. ಏನು ಖಾತಾ ಟ್ರಾನ್ಸ್ಫರ್ ಮಾಡೋಕ್ಕೆ. ಆಮೇಲೆ ಅಲ್ಲೊಂದು ವಿಚಾರ ಇದೆ, ಅದು ಇನ್ನೂ ಆವಾಗ ಈಗ ಅರ್ಥ ಆಗ್ತಾ ಇರಲಿಲ್ಲ ಅವ್ರಿಗೆ. ಅವ್ರು ಏನು ಪೊಸೆಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೋ, ಏನು ಪಾಯ ಹಾಕಿದಾರೋ ಅಷ್ಟು ಮಾತ್ರ ಕೊಟ್ಟಿದ್ದಾರೆ. ಬಟ್ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಜಾಗ ಇದೆ ಮಧ್ಯದಲ್ಲಿ 15-20 ಅಡಿ, ಅದು ಯಾರಿಗೆ ಕೊಡ್ತೀರಾ ಅಂತ ಅದು ಪ್ರಾಬ್ಲಮ್ ಆಗುತ್ತೆ. ಅದನ್ನು ಸಾಲ್ವ್ ಮಾಡಿ ಅಂತ ಹೇಳಿದ್ದೀನಿ. ಯಾಕಂದರೆ ಸುಮಾರು 20 ಅಡಿ ಇದ್ದರೆ ಯಾರು ಅದನ್ನು ಜಾಗ ತೊಗೊಳ್ಳೋದು, ಈ ಮನೆಯವನ ಈ ಮನೆಯವನ ಅಂತ ಯಾರಿಗೂ ಗೊತ್ತಿಲ್ಲ ಇನ್ನು.
ಒತ್ತುವರಿ ಜಾಸ್ತಿ ಆಗಿದೆ ಸರ್, ಇನ್ಸ್ಟಿಟ್ಯೂಷನ್ಸು, ಟೆಂಪಲ್ಸು.
ಸರ್, ಒತ್ತುವರಿ ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡ್ತಾರೆ ಅಲ್ಲಿ. ಅದು ಹೇಳಿದ್ದೀನಿ. ಅಲ್ಲಿ ಏನು ಸೆಕ್ಯೂರಿಟಿ ಏನು ಹಾಕಿದ್ದಾರೆ ಆಫೀಸರ್, ಸುಮ್ಮ ಒಬ್ಬನು ಮಾತ್ರ ಇದ್ದಾನೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
BSF ಇಂದ. ಆಮೇಲೆ ಸುಮಾರು 150 ಇವ್ರನ್ನ ಕೊಟ್ಟಿದ್ದಾರೆ, ಗಾರ್ಡ್ಸ್ ಕೊಟ್ಟಿದ್ದಾರೆ. ಬಟ್ ಅದು ಸಾಕಾಗ್ತಾ ಇಲ್ಲ. ಆಮೇಲೆ ಏನು ಮಾಡಬೇಕು, ದಯವಿಟ್ಟು ಬೇಗ ಫೆನ್ಸಿಂಗ್ ಮಾಡಿ ಅಂತ ಹೇಳಿದ್ದೀನಿ ನಾನು. ಫೆನ್ಸಿಂಗ್ ಮಾಡಿಬಿಟ್ರೆ ನಿಮ್ಮ ಜಾಗ ಉಳಿಯುತ್ತೆ. ಆಮೇಲೆ ಜಾಗ ಉಳಿದ ಮೇಲೆ ಯಾರಿಗೋ ಒಂದು PSUಗೋ ಯಾವುದಾದ್ರೂ ಒಂದು ಸ್ಟೀಲ್ ಅಥಾರಿಟಿನೋ, ಇಲ್ಲಾಂದರೆ NMDCನೋ, ಇಲ್ಲಾಂದರೆ ಬೇರೆ ಬೆಮೆಲ್ಲೋ, ಇಲ್ಲಾಂದರೆ BHELಲೋ, ಯಾರಿಗೋ ಒಬ್ರಿಗೆ ಜಾಗ ಬೇಕೇ ಬೇಕಾಗುತ್ತೆ. ಆಮೇಲೆ ಸಿಚುವೇಶನ್ನು ಅಷ್ಟು ಕರೆಕ್ಟಾಗಿದೆ. ಜಾಗ ಒಂದು ಕಡೆ ಚೆನ್ನೈಗೆ 150 ಕಿಲೋಮೀಟ್ರ್ ಇದೆ, ಒಂದು ಕಡೆ ಬೆಂಗಳೂರು ಏರ್ಪೋರ್ಟ್ಗೆ 70 ಕಿಲೋಮೀಟ್ರು, ಆಮೇಲೆ ಟ್ರೈನ್ ಫೆಸಿಲಿಟಿ ಇದೆ, ಮತ್ತು ಎಕ್ಸ್ಪ್ರೆಸ್ ವೇನೂ ಇದೆ ಅಂತೆಲ್ಲ ಹೇಳಿದ್ದೀನಿ. ಸೊ ನೋಡೋಣ ಅದು ಯಾವ ನಿಟ್ಟಿನಲ್ಲಿ ಏನು ಮಾಡ್ತಾರೋ. ಯಾಕಂದರೆ ಎಲ್ಲದಕ್ಕೂ ಪತ್ರಗಳು ಬರೀತಾ ಇದ್ದಾರೆ ಅವರು. BGML MD ಏನು ಜಾಯಿಂಟ್ ಸೆಕ್ರೆಟ್ರಿ ಮೈನಿಂಗ್ ಅವರು ಬರೀತಾ ಇದ್ದಾರೆ ಲೆಟರ್ಸು, ಯಾರಿಗಾದ್ರೂ ನಿಮ್ಗೆ ಜಮೀನು ಬೇಕಾ, ಇಷ್ಟು ಜಮೀನಿದೆ ಅಂತ. ಸುಮಾರು 5,000 ಎಕರೆ 8 ಲಕ್ಷ ಒಂದು ಎಕರೆ ಹಂಗೆ ಮಾರೋಕ್ಕೆ ರೆಡಿಯಾಗಿದ್ದಾರೆ. ಬಟ್ ಮಾರೋದು ಬರೀ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಗೌರ್ಮೆಂಟ್ PSUಸ್ಗೆ, ಇಲ್ಲಾಂದರೆ ಸ್ಟೇಟ್ ಗೌರ್ಮೆಂಟ್ಗೆ. ಬೇರೆ ಪ್ರೈವೇಟ್ ಅವ್ರಿಗೆ ಯಾರಿಗೂ ಮಾರೋಕ್ಕೆ ರೆಡಿ ಇಲ್ಲ ಅವರು.
ಬೌಂಡ್ರಿನೇ ಸಿಗ್ತಾ ಇಲ್ಲ.
ಹಾಂ ಹಾಂ
ಬೌಂಡ್ರಿನೇ ಸಿಗ್ತಾ ಇಲ್ಲ. 12,500 ಎಕರೆ ಇದೆ, ಅದು ಬೌಂಡ್ರಿ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಸರ್, ಸರ್ವೆ ಎಲ್ಲ ಮಾಡಿದ್ದಾರೆ, ಡ್ರೋನ್ ಸರ್ವೆ ಎಲ್ಲ ಮಾಡಿ ಇಟ್ಟಿದ್ದಾರೆ, ಅದೇನು ಇಶ್ಯೂ ಆಗಿಲ್ಲ. ಆ 12,000 ಎಕರೆಯಲ್ಲಿ ಸುಮಾರು 4,000-4,500 ಎಕರೆ ಮೈನಿಂಗು ಮತ್ತು ಏನು ಇವಾಗ 18 ವಾರ್ಡ್ ಅಂದರೆ ಮನೆಗಳೇನು ಕಟ್ಟಿದ್ದಾರೆ ಅದನ್ನು 4,000-4,500, ಒಂದು 5,000 ಎಕರೆ ಅದಕ್ಕೆ ಹೋಗಿದೆ. ಒಂದಷ್ಟಷ್ಟು ಜಾಗ ಅಲ್ಲಲ್ಲಿ ರೈಲ್ವೆ ಟ್ರ್ಯಾಕ್ ಕೊಟ್ಟಿದ್ದಾರೆ, ಮತ್ತು ಒಂದಷ್ಟು ಜಾಗ ಬೇರೆ ಏನಕ್ಕೋ ಪರ್ಪಸ್ಗೆ ಒಂದು ಸ್ಕೂಲ್ಸ್ಗೋ ಏನೋ ಒಂದು ಕೊಟ್ಟಿದ್ದಾರೆ. ಅದು ಬಿಟ್ಟು ಸುಮಾರು ಒಂದು 5,500 6,000 ಎಕರೆ ಅವ್ರ ವಶದಲ್ಲೇ ಇದೆ.
ಆ ಗ್ಲೋಬಲ್ ಟೆಂಡರ್ ಏನಾಯ್ತು?
ಅದು ಪೆಲೇಡಿಯಮ್ ಅಂತೆ, ಮತ್ತು ಪೆಲೇಡಿಯಮ್ ಅಂತ ಒಂದು ನ್ಯೂಕ್ಲಿಯರ್, ಅಂದರೆ ನಾನ್ ವೆರಿ ಹೈ ಇದು ಮೆಟಲ್ ಒಂದು ಸಿಗ್ತಾ ಇದೆ, ಮಿನರಲ್. ಸೊ ಅದನ್ನು ಏನು ಅಂದರೆ ಅದು ನ್ಯೂಕ್ಲಿಯರ್ ಬಾಂಬ್ಸ್ಗೆ ಮತ್ತು ಅದಕ್ಕೆಲ್ಲ ಯೂಸ್ ಮಾಡ್ತಾರೆ ಅದನ್ನು. ಸೊ ಅದನ್ನು ಇನ್ನೂ ಒಂದು ಸತಿ ಸರ್ವೆ ಮಾಡಿಸ್ತಾ ಇದ್ದಾರೆ. ಸರ್ವೆ ಮಾಡಿಸಿ ಅದನ್ನು ಕಂಟೆಂಟ್ ಏನಿದೆ, ಹೆಂಗಿದೆ, ಅದ್ರ ದುಡ್ಡು ಎಷ್ಟಾಗ್ಬೋದು ಏನು ಅಂತ. ಯಾಕಂದರೆ ಸುಮ್ಮನೆ ಒಂದು ಸತಿ ಏನೋ ಒಂದು ಟೆಂಡರ್ ಕೊಟ್ಟೋಗಿ ಆಮೇಲೆ ಹೆಚ್ಚು ಕಡಿಮೆ ಆಗೋದು ಬೇಡ ಅಂದರೆ they are doing one more tender survey. ಆ ಸರ್ವೆ ಮಾಡಿದ್ಮೇಲೆ ಜುಲೈ ಆಗಸ್ಟಲ್ಲಿ ಮಾಡಬೇಕಂದಿದ್ರು ಟೆಂಡರು, ಮತ್ತು ಮೋಸ್ಟ್ಲಿ ಇನ್ನೂ ಒಂದು ತಿಂಗಳು, ಒಂದೂವರೆ ತಿಂಗಳು ಎಕ್ಸ್ಟ್ರಾ ಆಗುತ್ತೆ.
ಬೇರೆ ಬೇರೆ ಖನಿಜ ಸಂಪತ್ತು ಕೂಡ ಇದೆ ಅಂತ.
ಅದೇ ಪೆಲೇಡಿಯಮ್ ಅಂತ ಏನೊಂದು ರೇರ್ ಮಿನರಲ್, ಅದ್ರ ಜೊತೆ ಇನ್ನೂ ಒಂದು ಮಿನರಲ್ಲು ಮತ್ತು ಬಂಗಾರ ಒಂದು ಟನ್ನಿಗೆ 2 ಗ್ರಾಮ್ ಸಿಗ್ಬೋದು ಅಂತ. ಅಲ್ಲ, 2 ಗ್ರಾಮ್ ಸಿಗುತ್ತೆ ಅಂತ. ಬಂಗಾರ ರೇಟ್ ಜಾಸ್ತಿ ಆಗಿದ್ದಕ್ಕೆ ಸೊ ಈ ಟೆಂಡರ್ ಯಾರು ತೊಗೊಳ್ತಾರೋ ಅವ್ರಿಗೆ ಅದು ಉಪಯೋಗ ಆಗುತ್ತೆ, ಅಂದರೆ ದೆಲ್ ಬಿ ಅನ್ನೋ ಪ್ರಾಫಿಟ್ ಅಂತ ಇದು ಮಾಡ್ತಾರೆ. ಸೊ ಆ ರೇರ್ ಮಿನರಲ್ ಏನಿದೆ ಅದನ್ನು ಪೆಲೇಡಿಯಮ್ ಮತ್ತು ಇನ್ನೊಂದೇನೋ ಹೇಳಿದ್ದಾರೆ, ಅವೆರಡು ಸಿಗುತ್ತೆ. ಹಾಂ, ಎರಡು ಮಿನರಲ್, ರೇರ್ ಮಿನರಲ್ಸ್.